ಹಾಯ್ ಎಲ್ರಿಗೂ ನಮಸ್ಕಾರ. ಶಾಂತಿ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ ಅಂತ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮನೇಲಿ ಇವತ್ತು ಭಾನುವಾರ ಬೆಳಗ್ಗೆನೆ ಚಿಕನ್ ತೊಗೊಂಡು ಬಂದಿದ್ದರು. ಅದಕ್ಕೆ ಎಣ್ಣೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಆಮೇಲೆ ಚಿಕನ್ ತೊಳೆದು ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಫಸ್ಟು ಒಂದು 5-6 ಸತಿ ಚೆನ್ನಾಗಿ ತೊಳಿತೀನಿ ನಾನು. ಆಮೇಲೆ ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಗ್ರೇ ಕಲರ್ ಬರಬೇಕು, ಆವಾಗ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಸೈಡ್ಗಿಟ್ಟೆ. ಸೈಡ್ಗಿಟ್ಬಿಟ್ಟು ಉಪ್ಪನ್ನ ನನಗೆ ಎಷ್ಟು ಬೇಕೋ ಅಷ್ಟು ಹದವಾಗಿ ಹಾಕ್ಕೊತಾ ಇದ್ದೀನಿ. ಚಿಕನ್ಗೆ ಹುರಿವಾಗ ನಾವು ಉಪ್ಪು ಹಾಕೊಳ್ಳೋದ್ರಿಂದ ಉಪ್ಪು ಹಿಡಿತದೆ. ನಾನು ಯಾವುದೇ ಥರ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೂ ಹಾಕಲಿಲ್ಲ. ಎಣ್ಣೆ, ಈರುಳ್ಳಿ, ಆಮೇಲೆ ಉಪ್ಪು, ಚಿಕನ್ ಇಷ್ಟನ್ನ ಹಾಕಿ ಚೆನ್ನಾಗೆ ಹುರಿತಾ ಇದ್ದೀನಿ. ಹುರಿದಾದ್ಮೇಲೆ ಅದು ನೀರೆಲ್ಲ ಇಂಬ್ರ್ಕೊಬಿಡ್ಬೇಕು, ಒಂದು ಚೂರು ನೀರಿರಬಾರ್ದು. ಆ ಥರ ಚಿಕನೆಲ್ಲ ಎಣ್ಣೆ ಬಿಟ್ಕೋಬೇಕು. ನೋಡಿ, ಇದಾಗಿದೆ ಇವಾಗ. ಇವಾಗ ನಾನು ಮಸಾಲೆಗೆ ಏನೇನು ಮಾಡಿದ್ದೀನಿ ಅಂದರೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು ಇದೆಲ್ಲನೂ ನಾನು ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ರುಬ್ಬಿರೋದಿದು. ಮನೇಲೇ ಮಾಡಿರೋ ಮಸಾಲೆ ಆಗಿರೋದ್ರಿಂದ ನಾನು ಖಾರ ಏನೂ ಹಾಕಿಲ್ಲ. ನಮ್ಮ ಮನೇಲಿ ಮಸಾಲೆ ಮಾಡೋವಾಗೇ ಖಾರ ಹಾಕಿರ್ತಾರೆ. ನೋಡಿ, ಎಷ್ಟು ನುಣ್ಣಗೆ ಗಂಧ ರುಬ್ದಂಗೆ ರುಬ್ಬಿದಾಗ ಅದು ಮಸಾಲೆ ಎಲ್ಲ ಚಿಕನ್ ಒಳಗಡೆ ಹತ್ಕೋತದೆ. ನಾನು ಆಮೇಲೆ ಹಾಕಿದೆ. ಹಾಕಾದ್ಮೇಲೆ ನೀರು ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಹದವಾಗಿ ನೀರು ಹಾಕ್ತೀವೋ ಅದು ಜಾಸ್ತಿ ಸ್ವಲ್ಪ ತೆಳ್ಳಗೆ ಮಾಡೋದ್ರಿಂದ, ತೆಳ್ಳಗೆ ಇರಲಿ, ನಾನು ಯಾವುದೇ ಒಂದು ಅರಿಶಿನ ಕೂಡ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ನಾನು ಅದನ್ನೆಲ್ಲ ತಿರುಗಿಸ್ದೆ, ಸ್ವಲ್ಪ ಗಟ್ಟಿ ಆಯಿತು. ಮತ್ತೆ ನೀರು ಹಾಕಿದೆ. ನೀರು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಾದಮೇಲೆ ಉಪ್ಪು ಫಸ್ಟೇ ಹಾಕ್ಕೊಂಡಿದ್ನಲ್ಲ, ನೋಡಿಬಿಟ್ಟು ನಿಮ್ಗೆ ಎಷ್ಟು ಬೇಕು ಸಾಂಬಾರೇನು ನೀರು ಹಾಕಿರ್ತೀವಲ್ವ, ಸಾಂಬಾರು ಏನಾದರೂ ನೀವು ಹೆಚ್ಚಿಗೆ ಮಾಡ್ಕೋವಾಗ ಒಂದಿಷ್ಟು ನೋಡಿಕೊಂಡು ಟೇಸ್ಟ್ ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಯಾಕೆಂದರೆ ನಾನು ಫಸ್ಟೇ ಹಾಕಿರೋದ್ರಿಂದ ನಾನು ಮತ್ತೆ ಇವಾಗ ಹಾಕಲಿಲ್ಲ. ನೋಡಿ ಎಷ್ಟು ತೆಳ್ಳಗೆ ಹಾಕಿದ್ದೀನಿ. ಯಾಕಪ್ಪ ಇವರು ಸಪ್ರೇಟು ಕುಕ್ಕರಲ್ಲಿ ಮಾಡ್ತಿದ್ದಾರೆ ಚಿಕನ್ ಸಾರನ್ನು, ಅದು ಪಾತ್ರೆಯಲ್ಲೇ ಮಾಡ್ಬೋದು, ಅಂದರೆ ಬೇಗ ಆಗುತ್ತೆ ಅಂತ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ ಕುಕ್ಕರಲ್ಲಿ. ಅಂದರೆ ಹಳ್ಳಿ ಕಡೆ ಎಲ್ಲ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ ಇವಾಗ. ಒಂದೇ ಒಂದು ವಿಸಿಲು. ಹಳ್ಳಿ ಕಡೆ ಎಲ್ಲ ಅಡುಗೆ ಮನೇಲೆಲ್ಲ ಮಟನು ಚಿಕನು ಮಾಡಲ್ಲ, ಹಾಗೆ ನಮ್ಮನೇಲೂ ಕೂಡ ನಾವು ಮಾಡಿಲ್ಲ. ನೋಡಿ ಕುಕ್ಕರು ಒಂದು ವಿಸಿಲ್ ಆಯಿತು. ಆದಮೇಲೆ ಲಿಡ್ ತೆಗೆದೆ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಆ ಸ್ಮೆಲ್ಲು, ಆ ಘಮ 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 ಅಂತಿತ್ತು. ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ, ತುಂಬ ಚೆನ್ನಾಗಿ ಬೆಂದಿದೆ. ಇದು ಆ್ಯಕ್ಚುಲಿ ಸುಗುಣ ಚಿಕನ್ ಅಂತ ತುಂಬಾ ಟೇಸ್ಟಿಯಾಗಿರ್ತದೆ. ನನಗಂತೂ ಸಖತ್ ಇಷ್ಟ ಇದು. ಆಮೇಲೆ ತಿರುಗಿಸ್ದೆ, ಸ್ವಲ್ಪ ಗಟ್ಟಿಯಾಗಿತ್ತು. ಅಷ್ಟು ತೆಳು ಮಾಡಿ ಆದರೂ ಸ್ವಲ್ಪ ಸ್ವಲ್ಪ ಗಟ್ಟಿಯಾಯಿತು. ಆಮೇಲೆ ಸ್ವಲ್ಪ ರಾತ್ರಿದೇ ರೈಸ್ ಇತ್ತು, ನನಗೆ ಟಿಫನ್ ಮಾಡಿರಲಿಲ್ಲ ಇನ್ನೂ, ಹೊಟ್ಟೆ ಬೇರೆ ಹಸ್ವಾಗ್ತಿತ್ತು. ಅದಕ್ಕೆ ಹೇಗಿದ್ದರೂ ಸಾಂಬಾರು ಮಾಡಿದ್ನಲ್ವ, ಅದಕ್ಕೆ ಒಂದು 4 ಪೀಸ್ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಅನ್ನ ತಿನ್ನೋಣ ಅಂದ್ಬಿಟ್ಟು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಎಷ್ಟು ಘಮ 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 ಅಂತಿದೆ ಅಂದರೆ ಅದ್ರ ಟೇಸ್ಟೇ ಟೇಸ್ಟು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಸಖತ್ತಾಗಿರ್ತದೆ. ಬನ್ನಿ ಇವಾಗ ತಿನ್ನೋಣ. ಫಸ್ಟು ಟೇಸ್ಟ್ ನೋಡ್ತೀನಿ. ವಾವ್, ಸೂಪರಾಗಿತ್ತು, ಚೆನ್ನಾಗಿತ್ತು. ಅದರಲ್ಲೂ ಆ ಸಾಂಬಾರು, ಆ ಅನ್ನ ತುಂಬಾ ತುಂಬಾ ಟೇಸ್ಟಿಯಾಗಿತ್ತು. ಚಿಕನು ಅಷ್ಟೇ, ಕೈಯಲ್ಲಿ ಒಂಚೂರು ಇಟ್ಕೊಂಡ್ರೆ ಸಾಕು. ಕೆಲವ್ರು ಗಟ್ಟಿಗೆ ಮಾಡ್ತಾರೆ, ಅದು ನನಗಿಷ್ಟ ಆಗಲ್ಲ. ನನಗೆ ಸ್ಮೂತಾಗಿರಬೇಕು. ನಮ್ಮ ಮನೇಲೂ ಕೂಡ ಸ್ಮೂತಾಗಿದ್ದರೆ ಚೆನ್ನಾಗಿ ತಿಂತಾರೆ. ಸಾರು ತುಂಬ ಚೆನ್ನಾಗಾಗಿತ್ತು, ತೆಳುಗಾಗಿತ್ತು. ಚಿಕನ್ ಪೀಸು ಅಷ್ಟೇ ಬಾಯಲ್ಲಿಟ್ಟರೆ ಸಾಕು ಕರ್ಗೋಗ್ತಿತ್ತು. ಆ ಮಸಾಲೆ ಎಲ್ಲ ಚಿಕನ್ ಒಳಗಡೆ ಚೆನ್ನಾಗಿ ಸೇರಿಕೊಂಡಿತ್ತು, ಸಖತ್ತಾಗಿತ್ತು. ನೀವು ಮನೇಲಿ ಕೂಡ ಟ್ರೈ ಮಾಡಿ. ಭಾನುವಾರದ ಸ್ಪೆಷಲ್ ನಮ್ಮನೆ ಚಿಕನ್ ಸಾಂಬಾರು. ಹಾಗಾಗಿ ಈ ಥರ ಪಲಾವ್ ಗಿಲಾವ್ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಸಾಂಬಾರು ಮಾಡ್ಕೊಂಡು ತಿಂದರೆ ಒಂದೆರಡು ಹೊತ್ತು ಊಟ ಮಾಡ್ಬೋದು. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಾನು ಬೆಳಗ್ಗೆ 11 ಗಂಟೆ ಆಗಿರೋದ್ರಿಂದ ನಾನು ಮುದ್ದೆ ಮಾಡೋಕ್ಕಾಗಲಿಲ್ಲ, ಹೊಟ್ಟೆ ತುಂಬ ಹಸಿವಾಗ್ತಿತ್ತು. ಸಖತ್ತಾಗಿತ್ತು. ಅಷ್ಟು ರೈಸ್ ಹಾಕ್ಕೊಂಡು ತಿಂದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.